ಮನಸ್ಸಿನ ಮಾತು ಎಂದು ಬಾಯಿಗೆ ಬರದಿರಲಿ, ನಗುತ್ತಾ ನಗುತ್ತಾ ಕಣ್ಣಿಗೆ ನೀರು ಬರದಿರಲಿ. ನೆನಪಿರಲಿ ಇದು ನೆನಪಿರಲಿ. ಏನು? ಮನಸ್ಸಿನ ಮಾತು ಎಂದು ಬಾಯಿಗೆ ಬರದಿರಲಿ, ನಗುತ್ತಾ ನಗುತ್ತಾ ಕಣ್ಣಿಗೆ ನೀರು ಬರದಿರಲಿ. ಮುಖದ ಮೇಲೆ ಹಾಕಿ ಮುಖವಾಡ, ಮರೆಮಾಡು ನಿನ್ನ ಆಂತರ್ಯ. ಮುಖದ ಮೇಲೆ ಹಾಕಿ ಮುಖವಾಡ, ಮರೆಮಾಡು ನಿನ್ನ ಆಂತರ್ಯ. ಮರಳು ಜನಕ್ಕೆ ಹೇಗೆ ತಿಳಿ ಹೇಳುವುದು? ಮನಸ್ಸಿನ ಮಾತು ಎಂದು ಬಾಯಿಗೆ ಬರದಿರಲಿ, ನಗುತ್ತಾ ನಗುತ್ತಾ ಕಣ್ಣಿಗೆ ನೀರು ಬರದಿರಲಿ. ಮನಸ್ಸಿನ ಮಾತು ಎಂದು ಬಾಯಿಗೆ ಬರದಿರಲಿ, ನಗುತ್ತಾ ನಗುತ್ತಾ ಕಣ್ಣಿಗೆ ನೀರು ಬರದಿರಲಿ. ಮನ ಬಿಚ್ಚಿ ಮಾತಾಡುವಾಗ ಈ ಮಾತು ನೆನಪಿಡಲೇಬೇಕು. ಸುಖ ದುಃಖ ನಮ್ಮವು ಜನಪರಕೀಯರು. ಮನಸ್ಸಿನ ಮಾತು ಎಂದು ಬಾಯಿಗೆ ಬರದಿರಲಿ, ನಗುತ್ತಾ ನಗುತ್ತಾ ಕಣ್ಣಿಗೆ ನೀರು ಬರದಿರಲಿ. ನೆನಪಿರಲಿ ಇದು ನೆನಪಿರಲಿ.